ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 8ನೇ ತರಗತಿ ಸಮಾಜ ವಿಜ್ಞಾನ ಪಾಠ ಆಧಾರಿತ ಮೌಲ್ಯಾಂಕನ LBAದಲ್ಲಿ 16ನೇ ಪಾಠ Mouryaru ಮತ್ತು ಕುಶಾನರು ಪಾಠದ LBAದ ಪ್ರಶ್ನಕೋಟಿಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು 8ನೇ ತರಗತಿಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ವಿಷಯಗಳ ಪಾಠದ ಪ್ರಶ್ನೋತ್ತರಗಳು LBAಗಳ ಸಹಿತ ಇದ್ದಾವೆ. ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಮುಖ್ಯ ಪ್ರಶ್ನೆ ಒಂದಿತ್ತು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ, ಸರಿಯಾದ ಉತ್ತರವನ್ನು ಬರೀರಿ ಅಂತ ಕೇಳಿದರು. ಸೊ ಫಸ್ಟ್ ಒನ್, ಮೌರ್ಯ ಸಮಾಜದ ಸ್ಥಾಪಕರು ಅಂತ ಕೇಳಿದರು. ಸೊ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಬರ್ತಾರಪ್ಪ ಅಂದರೆ ಕೊಟ್ಟ ಆಯ್ಕೆಗಳಲ್ಲಿ option C Chandragupta Maurya is the right answer. ಪ್ರಶ್ನೆ 2, ಚಾಣಕ್ಯನ ಪ್ರಮುಖ ಕೃತಿ ಅಂತ ಕೇಳಿದರು. ಸೊ ಚಾಣಕ್ಯ ಬರೆದಿರ್ತಕ್ಕಂಥ ಪ್ರಖ್ಯಾತ ಕೃತಿ ಯಾವುದಪ್ಪ ಅಂದರೆ ಆಪ್ಷನ್ ಸಿ ಅರ್ಥಶಾಸ್ತ್ರ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಮೂರನೇ ಪ್ರಶ್ನೆ, ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಲು ಪ್ರೇರಣೆಯಾದ ಯುದ್ಧ ಅಂತ ಕೇಳಿದರು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಳಿಂಗ ಯುದ್ಧ. ನಾಲ್ಕನೇ ಪ್ರಶ್ನೆ, ಅಶೋಕನ ಶಿಲಾಶಾಸನಗಳಲ್ಲಿ ಹೆಚ್ಚು ಬಳಸಿದ ಭಾಷೆ ಅಂತ ಕೇಳಿದರು. ಅದರಲ್ಲಿ ಆಪ್ಷನ್ ಸಿ ಪ್ರಾಕೃತ ಬರ್ತದೆ. ಸೊ ಪ್ರಾಕೃತ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಐದನೇ ಪ್ರಶ್ನೆ, ಕುಶಾನ ಸಾಮ್ರಾಜ್ಯದ ಪ್ರಮುಖ ಚಕ್ರವರ್ತಿ ಅಂತ ಕೇಳಿದರು. ಸೊ ಕುಶಾನ ಮನೆತನದ ಪ್ರಮುಖ ಚಕ್ರವರ್ತಿ option A Kanishka is the right answer. ಆರನೇ ಪ್ರಶ್ನೆ, ಗಾಂಧಾರ ಶೈಲಿಯು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರು. ಸೊ ಗಾಂಧಾರ ಶೈಲಿ ಅಂತಕ್ಕಂಥದ್ದು ಮುಖ್ಯವಾಗಿ ಬೌದ್ಧ ಶಿಲ್ಪಕಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ. ಏಳನೇ ಪ್ರಶ್ನೆ, ಕನಿಷ್ಕನ ಕಾಲದಲ್ಲಿ ಬೆಳವಣಿಗೆಯಾದ ಬೌದ್ಧ ಧರ್ಮದ ಶಾಖೆ ಅಂತ ಕೇಳಿದರು. Option B Mahayana is the right answer. ಎಂಟನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ತನ್ನ ಜೀವಿತದ ಕೊನೆಗೆ ಅಂಗೀಕರಿಸಿದ ಧರ್ಮ ಅಂತ ಕೇಳಿತ್ತು. ಸೊ ಚಂದ್ರಗುಪ್ತ ಮೌರ್ಯ ತನ್ನ ಜೀವಿತದ ಕೊನೆಗೆ ಅಂಗೀಕರಿಸಿದ ಧರ್ಮ ಜೈನ ಧರ್ಮ is the right answer. ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಚಾಣಕ್ಯನ ನಿಜ ಹೆಸರು ಏನು ಅಂತ ಕೇಳಿದರೆ ವಿಷ್ಣುಗುಪ್ತ. ಅಶೋಕನ ಶಿಲಾಶಾಸನಗಳ ಭಾಷೆ ಯಾವುದು ಅಂದರೆ ಪ್ರಾಕೃತ. ಕುಶಾನರ ರಾಜಧಾನಿ ಯಾವುದು ಅಂತ ಕೇಳಿದರೆ Purushapura is the right answer. 12ನೇ ಪ್ರಶ್ನೆ, ಅಶೋಕನು ಧರ್ಮ ಪ್ರಚಾರಕ್ಕೆ ಸಿಂಹಳಕ್ಕೆ ಯಾರನ್ನ ಕಳಿಸಿದ್ರು ಅಂತ ಕೇಳಿದರು. ಮಗ ರಾಹುಲ ಮತ್ತು ಮಗಳು ಸಂಗಮಿತ್ರ. 13ನೇ ಪ್ರಶ್ನೆ, ಗುಜರಾತಿನ ಜುನಾಗಢದ ಬಳಿ ಸುದರ್ಶನ ಸರೋವರ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು ಅಂತ ಕೇಳಿದರೆ ಚಂದ್ರಗುಪ್ತ ಮೌರ್ಯನ ರಾಜ್ಯಪಾಲ Pushyagupta is the right answer. ಮುಖ್ಯ ಪ್ರಶ್ನೆ ಮೂರಿತ್ತು, ಕೆಳಗಿನ ಪ್ರಶ್ನೆಗಳನ್ನ 2ರಿಂದ 4 ವಾಕ್ಯ ಅಥವಾ ಅಂಶಗಳಲ್ಲಿ ಬರಿಬೇಕು. 14ನೇ ಪ್ರಶ್ನೆ, ಮೌರ್ಯರ ಇತಿಹಾಸವನ್ನು ತಿಳಿಸುವ ಆಕರ ಗ್ರಂಥಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿತು. ಸೊ ಮೆಗಸ್ತಾನಿಸನ ಇಂಡಿಕಾ, ಕೌಟಿಲ್ಯನ ಅರ್ಥಶಾಸ್ತ್ರ, ವಿಶಾಖದತ್ತನ ಮುದ್ರಾರಾಕ್ಷಸ, ಅಶೋಕನ ಶಿಲಾಶಾಸನ ಮತ್ತು ಸ್ತಂಭಗಳು ಸ್ತೂಪಗಳು is the right answer. 15ನೇ ಪ್ರಶ್ನೆ, ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದರು. ಪಾಟಲಿಪುತ್ರ, ತಕ್ಷಶಿಲಾ, ಉಜ್ಜಯಿನಿ, ಕಳಿಂಗ ಮತ್ತು ಸುವರ್ಣಗಿರಿ.
ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಪ್ರತಿಯೊಂದಕ್ಕೂ 6 ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಅಶೋಕನನ್ನು ಒಬ್ಬ ಮಹಾಶಯನೆಂದು ಇತಿಹಾಸಕಾರರು ಬಣ್ಣಿಸಿದ್ದಾರೆ, ಈ ಹೇಳಿಕೆಯನ್ನು ವಿಶ್ಲೇಷಿಸಿ ಅಂತ ಕೇಳಿದ್ರೆ ಸೊ ಏನು ಬರಿಬೇಕಪ್ಪ ಅಂದರೆ ಅಶೋಕ ಒಬ್ಬ ಶಾಂತಿ ಸ್ಥಾಪಕ ರಾಜ, ಬೌದ್ಧ ಧರ್ಮದ ರಕ್ಷಕ, ಅಹಿಂಸಾವಾದಿ, ಉತ್ತಮ ರಾಜ್ಯ, ಮೌಲ್ಯಾಧಾರಿತ ಜೀವನವನ್ನು ನಡೆಸಿದ ರಾಜ, ಬೌದ್ಧ ಧರ್ಮದ ಪ್ರಚಾರಕ, ಕಲೆ ಮತ್ತು ವಾಸ್ತುಶಿಲ್ಪದ ಮಹತ್ವಗಳ ಶಾಸನಗಳನ್ನು ತಿಳಿಸ್ತಕ್ಕಂಥ ಪಿತಾಮಹ, ಭಾರತದಂಥ ದೊಡ್ಡ ದೇಶವನ್ನು ಒಗ್ಗೂಡಿಸಿದ ರಾಜ ಅಂತ ಬರೆದ್ರೆ ಸಾಕು. 17ನೇ ಪ್ರಶ್ನೆ, ಅಶೋಕನ ಆಡಳಿತದ ಬಗ್ಗೆ ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಅಶೋಕನ ಕಾಲದಲ್ಲಿ ಅಧಿಕಾರ ರಾಜನಲ್ಲಿ ಕೇಂದ್ರೀಕೃತವಾಗಿತ್ತು. ಆಡಳಿತದ ಸಲುವಾಗಿ ಅಧಿಕಾರಿ ವರ್ಗ ಅಸ್ತಿತ್ವದಲ್ಲಿತ್ತು. ಬಲಿಷ್ಠ ಗೂಢಾಚಾರ ವ್ಯವಸ್ಥೆ ಅಶೋಕನ ಕಾಲದಲ್ಲಿತ್ತು. ಸಾಮ್ರಾಜ್ಯವನ್ನು ಈತ ಪ್ರಾಂತ್ಯಗಳಲ್ಲಿ ವಿಭಾಗಿಸಿ ಯುವರಾಜರನ್ನು ನೇಮಕ ಮಾಡಿದ್ದ. ರಾಜನ ಅಧೀನದಲ್ಲಿ ಮಂತ್ರಿ, ಪುರೋಹಿತ, ಸೇನಾಪತಿ ಅಂತಕ್ಕಂಥ ಯುವರಾಜರಿದ್ದರು. ತಕ್ಷಶಿಲೆ, ಉಜ್ಜಯಿನಿ, ಡೌಲಿ, ಸುವರ್ಣಗಿರಿ, ಗಿರಣಾರ ಆಡಳಿತ ಕೇಂದ್ರವಾಗಿತ್ತು. ರಜುಕ ಮತ್ತು ಯುಕ್ತ ಎಂಬ ಅಧಿಕಾರಿಗಳಿದ್ದರು. ಪಾಟಲಿಪುತ್ರ ರಾಜಧಾನಿಯಾಗಿದ್ದು. ಸೊ ಈ ಥರ 6 ಸಮಿತಿಗಳಿದ್ದವು ಅನ್ನೋದನ್ನು ನೀವು ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ಏನಿತ್ತಪ್ಪ ಅಂದರೆ ಕನಿಷ್ಕನ ಆಡಳಿತದ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಸಾಮಾನ್ಯ ಶಕ ವರ್ಷ 78ರಲ್ಲಿ ಪ್ರಾರಂಭವಾಗಿ ಶಕಯುಗಕ್ಕೆ ನಾಂದಿ ಹಾಡಿದ ಕನಿಷ್ಕ. ಪುರುಷಪುರ ಕನಿಷ್ಕನ ರಾಜಧಾನಿಯಾಗಿತ್ತು. ಮತ್ತೊಂದು ನಗರ ಮಥುರಾ. ಬೌದ್ಧ ಧರ್ಮ ಸಮೃದ್ಧವಾಗಿ ಈತನ ಕಾಲದಲ್ಲಿ ಬೆಳೀತು. ಅಶ್ವಘೋಷ, ವಾಸುಮಿತ್ರ ಸಂಘರಕ್ಷಕ ವಿದ್ವಾಂಸರಾಗಿದ್ದರು. ಇನ್ನು ಅಶೋಕದಂತೆ ಬೌದ್ಧ ಧರ್ಮ ಪ್ರಚಾರಕ್ಕಾಗಿಯೇ ಮಧ್ಯ ಏಷ್ಯಾ ಮತ್ತು ಚೀನಾಗಳಿಗೆ ನಿಯೋಗವನ್ನು ಈತ ಕಳಿಸಿದ್ದ. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟಿದ್ರು ಅಂತ ಬರೆದ್ರೆ ಸಾಕು. ಇನ್ನು ಭಾರತದ ನಕ್ಷೆಯನ್ನು ಬಿಡಿಸಬೇಕು. ಅದರಲ್ಲಿ ಗಾಂಧಾರ, ಪುರುಷಪುರ, ಉಜ್ಜಯಿನಿ, ಇಂದ್ರಪ್ರಸ್ಥಗಳನ್ನು ಗುರುತಿಸಬೇಕಿತ್ತು. ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ಕೂಡ ಈ ಮ್ಯಾಪ್ ಇದೆ, ಅದನ್ನು ಕೂಡ ನೀವುಗಳು ರೆಫರ್ ಮಾಡ್ಬೋದು. ಇಷ್ಟು 8ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2ರ ಪಠ್ಯಪುಸ್ತಕದ Mouryaru ಮತ್ತು ಕುಶಾನರು ಪಾಠದ LBA ಇತ್ತು. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.